ಇವತ್ತು ಬಂದು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಚಪ್ರ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my ಗುಂಡಿ ಗುಂಡಿನೂ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾಳೆ. ಇವತ್ತು ಬಂದು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಯಾವಾಗ ಹೋದಾಗೂ ಬೆಂಗಳೂರಿಗೆ ಹೋದಾಗ ಲಾಗ್ ಮಾಡ್ತಿರ್ಲಿಲ್ಲ, ಅದಕ್ಕೆ ಇವತ್ತು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ನೋಡಿ, ರೋಸು ಹೋಗ್ಬಿಟ್ಟಿದೆ ಎರಡು, ಒಂದು ಮೊಗ್ಗು ಇನ್ನೊಂದು ಹರಡಿದೆ. ಈಗ ಹೋಗ್ತಾ ಇದ್ದೀವಿ ಬ್ಯಾಗೇಜೆಲ್ಲ ಕಟ್ಕೊಂಡು. ನಮ್ಮ ಗೌರಮ್ಮ ಹಾಲನ್ನು ಎತ್ಕೊಂಡಿದ್ದಾಳೆ. ಹಾಲು ಡೈರಿಗೆ ಟೈಮ್ ಆಗೈತಲ್ಲ, 6 ಗಂಟೆ 4:45ಗೆ. ಇಷ್ಟು ದಿನ ಹೆಂಗೋ 4 ಗಂಟೆಗೆ ಇರ್ತೀರಿ, 4:45ಗೆ ಹೆಂಗೋ ಸದ್ಯ ಎಲ್ಲ ರೆಡಿಯಾಗಿ ಈಗ ಹೋಗ್ತಾ ಇದ್ದೀವಿ. ಅವರಿಬ್ಬರು ಅಲ್ಲಿ ಎತ್ಕೊಂಡು ಹೋಗ್ತಾವ್ರೆ. ಇಲ್ಲಿ ನಾನು ಒಂದು ಕ್ಯಾನ್ ಎತ್ಕೊಂಡು ಹೋಗ್ತಾ ಇದ್ದೀನಿ. 6:10ಕ್ಕೆ ಬರುತ್ತಂತೆ ಬಸ್, ಈಗ 6 ಗಂಟೆ. ಹೋಗುವ. ನಮ್ಮ ಗುಂಡಿ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಗೊರ್ರ ಅಂತ ಇದ್ದಾಳೆ ಅದಕ್ಕೆ. ಇಲ್ಲಿ ಕೂತಿದ್ದೀವಿ ಬಂದು. ಇನ್ನೂ ಬಸ್ ಬಂದಿಲ್ಲ, 6:10 ಬರ್ತದೆ. ಎಷ್ಟು ಟೈಮು?
6:04.
6:04. ಇನ್ನೂ ಟೈಮ್ ಇದೆ 7 ನಿಮಿಷ. ಈಗ ಬೆಳಗ್ಗೆ ಆಗಿರೋದು, ಕೋಳಿನೂ ಕೂಗ್ತಾ ಇದೆ ಎದೊಳಿ ಎಲ್ಲರೂ ಅಂತ. ನಾವು ಕೋಳಿ ಎದೊಳಕ್ಕಿಂತ ಮುಂಚೆನೇ ಎದ್ಬಿಟ್ಟಿದ್ದೀವಿ 4:45ಗೆ. ಇಷ್ಟು ದಿನ 4 ಗಂಟೆಗೆ ಏಳಿಸ್ತಿದ್ವಿ, ಇವತ್ತು ಒಂದು 4:45 ಆಗಿರಲಿಲ್ಲ, 4:30 ಆಗಿತ್ತು ಅನಿಸ್ತದೆ. ಈಗ ಬಸ್ಸಿಂದ ಈಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸಂತೂ ಇವತ್ತಂತೂ ತುಂಬ ರಶ್ ಇತ್ತು. ಊರಿಗೆ ನೆನ್ನೆ ಸಂಡೇ ಸ್ಯಾಟರ್ಡೆ ಸಂಡೇ ಸ್ಯಾಟರ್ಡೆ ಸಂಡೇ ತುಂಬ ರಶ್ ಇತ್ತು. ಹೆಂಗೋ ಸದ್ಯ ಸಿಕ್ಕಿ ಲಾಸ್ಟ್ ಮೂಮೆಂಟಲ್ಲಿ ಇಲ್ಲೇ ನಡಿಬೇಕಾದ್ರೆ ಸಿಕ್ಕಿತ್ತು. ಸ್ವಲ್ಪ ಹೆಂಗೋ ಬಂದ. ಈಗ ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ನೀವು ರಿಯಾಕ್ಷನ್ ಗೌರಮ್ಮ ನಮ್ದೇನೋ ಓಕೆ, ಗೌರಮ್ಮ ನಿಂತು ನಿಂತಿನೇ ಕಾಲ ಹೋಗ್ಬಿಟ್ಟಿರ್ತದಲ್ಲ.
ಇಲ್ಲವಾ, ನಿಂತ್ಕೊಂಡು ಹೋಗ್ತಾ ಕೈಲಿ.
ನಾನು ಮುಂಚೆ ಬರ್ತಿದ್ದೆಲ್ಲ ಬ್ಯಾಗೆಲ್ಲ ಒಳಗೆ ಹಾಕ್ಕೊಂಡಿತ್ತು. ಮೇಲೆ ಹೋಗ್ಬೇಕಲ್ಲ ಈಗ. ಬನ್ನಿ ಹೋಗೋಣ.
ಈಗ ದೇವಸ್ಥಾನದ ಹತ್ರ ಇಲ್ಲಿ ಮ್ಯಾಚ್ ಆಡ್ತಾ ಇದ್ದಾರೆ, ಕ್ರಿಕೆಟ್ ಆಡ್ತಾ ಇದ್ದಾರೆ. ನಾವೀಗ ನಮ್ಮ ಸ್ಪಾಟ್ ಬಂದಿದ್ದೀವಿ ಕುತ್ಕೊಳ್ಳೋಕ್ಕೆ. ಮಾಲಿ ಈಗ ಬರ್ತಾವಳು ನೋಡಿ, ಮಾತಿನ ಮಲ್ಲಿ. ಯಾರು ಸಿಕ್ಬಿಟ್ರೆ ಗುಂಡಿ. ಇವರಿಬ್ಬರು ಇಲ್ಲಿ ಕೂತಿದ್ದಾರೆ. ಏನು ಮಕನೇ ತೋರ್ಸಲ್ತು ಇವಳಿಲ್ಲಿ. ಏನು ಮಾಡ್ತಿದ್ದು ಗಂಟ? ಮತ್ತು ಬೆಂಗಳೂರಿಗೆ ಎಂತಕ್ಕೆ ಹೋಗಿದ್ದದ್ದು ಅಂದರೆ, ನಮ್ಮ ಅಕ್ಕ ಬಟ್ಟೆ ತಗೊಂಡು ಮಡಗಿದ್ಲು. ಇವಳು ಮದುವೆಗೆ ಒಂದು ಬಟ್ಟೆ ತಗೋಬೇಕಿತ್ತು, ಅದಕ್ಕೆ ತಗೊಂಡು ಮಡಗಿದ್ಲು. ಹೋಗಿದ್ವಿ ಎತ್ಕೊಬರೋಕೆ ಅಂತ. ಎತ್ಕೊಬಂದ್ವಿ. ಮನೇಲೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಜನ ಇದ್ದರು, ಅದಕ್ಕೇ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೇ
ಯಾರ್ಯಾರಿದ್ರು?
ಈಗ ಬಂದು ಹೇಳ್ತಾ ಇದ್ದೀನಿ ಏನಕ್ಕೆ ಹೋಗಿದ್ದು, ರೀಸನ್ ಏನು ಅಂತ. ಇದೇನೆ ಬಟ್ಟೆ ಎತ್ಕೊಬರೋಕೆ ಅಂತ ಹೋಗಿದ್ವಿ. ಬಟ್ಟೆನೂ ತೋರಿಸಿಲ್ಲ, ಮನೆಗೆ ಹೋದ್ಮೇಲೆ ತೋರಿಸ್ತೀವಿ. ಈಗ ಇಲ್ಲಿ ದೇವಸ್ಥಾನ ಹತ್ರ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ. ಇವನು ನೋಡಿ, ನಾಯಿ ಪ್ರಿಯ. ಬಟ್ಟೆ ತೋರಿಸ್ತೀನಿ ಅಂತ ಹೇಳಿದ್ದೆ, ತಗೊಬಂದಿರೋದು ಬೆಂಗಳೂರಿಂದ. ಅದನ್ನ ಈಗ ತೋರಿಸ್ತೀನಿ. ಕರೆಂಟ್ ಇಲ್ಲ, ಅದಕ್ಕೆ ಕಿಟಕಿ ಬಾಗಿಲು ಓಪನ್ ಮಾಡಿ. ಇದು ಬಂದು ನನ್ನ ಡ್ರೆಸ್ಸು, 3 ಪೀಸ್ ಪ್ಯಾಂಟ್. ಇದು ವೇಲು ಓಪನ್ ಮಾಡಿ. ಇದು ಟಾಪ್ ಈ ಥರ ಇದೆ. ಇದು ನಂದು ಆ್ಯಂಡ್ ಇದು ಇವ್ರದ್ದು. ಈ ಥರ ಇದೆ. ಈ ಥರ ಸೇಮ್ ಇಬ್ಬರಿಗೂ ಒಂದೇ ಥರ ತೆಗ್ದಿರೋದು. ಪ್ಯಾಂಟು ಮತ್ತು ವೇಲ್ ಇದೆ ಸೇಮ್, ಅದೇ ಡಿಸೈನು ಅದೇ ಥರ ಸೇಮ್ ಇದುವೆ. ಅದಕ್ಕೆ ಇದೇನು ಓಪನ್ ಮಾಡೋಕ್ಕೋಗಿಲ್ಲ. ಇಷ್ಟೇ ನಾವು ಇದನ್ನೇ ಎತ್ಕೊಂಡು ಬರೋಕ್ಕೆ. ಆ್ಯಂಡ್ ಹಂಗೆ ನೀನು ಅವನ್ನು ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಈಗ ಬಂದು ನಾನು ಮತ್ತು ರೂಪ ಬೊಮ್ಮನಹಳ್ಳಿಗೆ ಹೋಗ್ತಿದ್ದೀವಿ. ಏನಿದು ಬ್ಲೌಸ್ನ ಹೊಲಿಗೆ ಹಾಕ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇವಳೇ ರೂಪ, ನೋಡ್ಕೊಬಿಡಿ. ಇವಳದೇ ಮದುವೆಗೆ ಈಗ ಹೊಲಿಗೆ ಹಾಕಿಸೋಕ್ಕೆ ಹೋಗ್ತಾ ಇರೋದು ಜಾಕೆಟ್ನ. ಹಾಯ್ ಎಲ್ರಿಗೂ ನಮಸ್ಕಾರ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. 7 ಗಂಟೆ 7:30 ಆಗೈತೆನಾ? 7:30ನಾ? ಹಾಂ, 7:30 ಆಗೈತೆ. ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ. ನಾನು ಮತ್ತು ಮಾನಸ ಮತ್ತು ಗೌರಮ್ಮ. ಬಸ್ಗೆ ಹೋಗೋಕ್ಕೆ ಇಲ್ಲೆಲ್ಲ ಈಗ ಸಾಮಾನುಗಳೆಲ್ಲ ತಗೊಂಡಿದ್ದೀವಿ. ಹೋಗಬೇಕು. ಗೌರಮ್ಮ ಇನ್ನೂ ಬರಲಿಲ್ಲ. ನಾವು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಬಸ್ಸು ಪೂರ್ತಿ ಖಾಲಿ ಖಾಲಿ. ನಾವು ಮೂರು ಜನ ಬಿಟ್ಟರೆ ಬಸ್ ಪೂರ ಖಾಲಿ. ಈಗ ಒಳಗಲ್ ದೇವಸ್ಥಾನಕ್ಕೆ ಹೋಗೋಕ್ಕೆ ಕಾಡಗೋವಿನ ದೊಡ್ಡಿಯಿಂದ ಹತ್ತಿದ್ದೀವಿ ಬಸ್ನ. ನಮ್ಮನೆಯಿಂದ ಬಂದಾದ್ಮೇಲೆ ಈಗ ಇಲ್ಲಿಂದ ಒಂದು ಬಸ್ ಹತ್ತಿ ಹೋಗ್ಬೇಕು. ಈಗ ದೇವಸ್ಥಾನಕ್ಕೆ ಹೋಗಿ ಸಿಗ್ತೀನಿ. ಪೂರ್ತಿ ಖಾಲಿ ಬಸ್ಸು. ನಾವು ಮೂರು ಜನ ಅಷ್ಟೇ ಬಿಟ್ಟರೆ ಕಂಡಕ್ಟ್ರು ಇವರು ಅಷ್ಟೇ ಇರೋದು. ಖಾಲಿ ಖಾಲಿ. ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಈಗ ಮೊದಲನೇ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈಗ 8:30 ಆಗೈತೆ. ಇನ್ನು ಪೂಜೆ ಏನೂ ಮಾಡಲಿಲ್ಲ, ಮಾಡ್ತಾಯಿದ್ದಾರೆ. ಮಾಡಾದ್ಮೇಲೆ ಇದು ಮಾಡಬೇಕು. ಈಗ ಪೂಜೆ ಎಲ್ಲ ಆಗಿದೆ, ಈಗ ಹೋಗ್ತಾ ಇದ್ದೀವಿ.
ಗಂಟೆಗಿದ್ದದಂತೆ ನಮ್ಗೆ 10:30 ಬಸ್ ಸಿಗ್ತದೆ ಸಿಂಧು.
ಈಗ ನಡ್ಕೊಂಡು ಈಗ ಅಲ್ಲಿಗೆ ಹೋಗ್ಬಿಟ್ಟು ಬಸ್ಗೆ ಹೋಗಬೇಕು.
ಯಪ್ಪ, ದೇವ್ರ ಹೆಸ್ರು ಕ್ಲೀನಾಗಿ ಬರಬೇಕು.
ಈಗ ಮೆಹಂದಿ ಎಲ್ಲ ಬಿಡ್ಸ್ಕೊಂಡಿದ್ದೀವಿ. ಇವನು ಆಂಜನೇಯ ಅಂತ ಬಿಡ್ಸ್ಕೊತಾವನೆ. ಚಿತ್ರ ಏನೋ ಹೆಸರು ಬಿಡಿಸ್ಕೊತಾರೆ.
ಕೊಡ
ಇದು ಹಾರ್ಟು, ಆರ್ಟಿಸ್ಟ್ ಇವಳೆ ಇವಳೆ ಬಿಟ್ಟಿದ್ದು, ಅವಳು ಬಿಡ್ಕೊಂಡು.
ಕೊಡ.
ಹೆಂಗೈತೆ ಕಮೆಂಟ್ ಮಾಡಿ. ಅದಿನ್ನೂ ಒಣಗಬೇಕು, ಈಗ ಸ್ವಲ್ಪದಲ್ಲಿ ಬಿಡ್ತಿದ್ದು. ಇಲ್ಲಿ ರೂಪಿ ಹಿಂಸೆ ಮಾಡೋದ್ಲು, ಅವಳ ಹೆಸರು ಹಾಕಿಸ್ಕೊ ಹಾಕಿಸ್ಕೊ ಅಂತ. ಇಲ್ಲಿ ನಮ್ಮ ಮೋನಿ ಹೆಸರು ಹಾಕಿಸ್ಕೊಂಡು ಮೋನಿಶ್.
ಅವಳ ಕೈದು, ಅವಳ ಕೈದು.
ಹಾಂ, ಅದು ಎಲ್ಲ ಇಬ್ರದ್ದು ಒಣಗಾದ್ಮೇಲೆ ನನಗೂ ಮತ್ತು ಮನಸ್ಸಂಗೆ ಇಬ್ರಿಗೂ ಬಿಟ್ಕೊಟ್ಟಿದ್ರು. ಒಣಗಾದ್ಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಔಟ್ಫಿಟ್ಟು. ಈಗ ಹಿಂಗಿದೆ. ಈಗ ಬಂದು ಬಳೆ ಶಾಸ್ತ್ರ ಮಾಡ್ತಾಯಿದ್ದಾರೆ ರೂಪಿಗೆ. ಅದು ಸ್ವಲ್ಪ ನಾಯ್ಸ್ ಇರುತ್ತೆ ಜಾಸ್ತಿ, ನಾನೇನು ಮ್ಯೂಟ್ ಮಾಡಲ್ಲ, ಹೆಂಗಿದೆ ಹಂಗೆ ಹಾಕಿರ್ತೀನಿ. ನೀವು ನೋಡಿ ಯಾವ ಥರ ಬಂದಿತ್ತು ಅಂತ.
ರೂಪಿ ಸ್ಮೂತ್ ಫ್ಲೇವರ್ ಯೂಸ್ ಮಾಡ್ತೀನಿ. ದಾರ ತೆಗ್ದೇನವ? ದಾರ ತೆಗ್ದ?
ಈಗ ಬಂದು ಎಲ್ಲ ಚಪ್ರ ಹಾಕ್ತಾಯಿದ್ದಾರೆ. ಚಪ್ರ ಪೂರ್ತಿ ಫಿನಿಶ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಬರುತ್ತೆ ಏನು ಎತ್ತ ಅಂತ. ಈಗ ಸದ್ಯಕ್ಕೆ ಹಿಂಗೈತೆ, ಪೂರ್ತಿ ಫಿನಿಶ್ ಆಗಲಿ. ಈಗೆಲ್ಲ ಹಾಕ್ತಾಯಿರೋದು ಬೆಳಿಗ್ಗೆ 7 ಗಂಟೆ 7:30 ಆಗೈತೆ, ಅವಾಗಿಂದ ಶುರು ಮಾಡಿದ್ದಾರೆ, ಇಷ್ಟ ಆಗೈತೆ. ಚಪ್ರ ಪೂರ್ತಿ ಆದಮೇಲೆ ಫಿನಿಶ್ ಆದಮೇಲೆ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಮತ್ತು ಮೆಹಂದಿ ನೋಡಿ, ನಿನ್ನೆ ನೈಟ್ ನಿನ್ನೆ ಹಾಕಿಸ್ಕೊಂಡಿದ್ದು ಈ ಥರ ಬಂದೈತೆ ಪೂರ್ತಿ.
ಚಪ್ರ ಈ ಥರ ರೆಡಿಯಾಗಿದೆ ನೋಡಿ. ಒಳಗಡೆ ಎಲ್ಲ ಇದೆಲ್ಲ ಹಾಕವ್ರೆ. ಒಳಗಡೆ ತೋರಿಸು. ಈಗ ಬಂದು ರೂಪಿಗೆ ಅಷ್ಟು ಶಾಸ್ತ್ರ ಅಂದರೆ ನೆನ್ನೆ ಮಾಡಿದ್ರು, ಈಗ ಪ್ರಾಪರಾಗಿ ಇದನ್ನೆಲ್ಲ ಮಾಡೋದು ಎಲ್ಲ ಅಷ್ಟು ಅಷ್ಟು. ಹಾಂ, ಅಲ್ಲೇ ಮಾಡೋದಂತ ಅಷ್ಟು ಅಷ್ಟು ಇಟ್ಕೊಂಡಿದ್ದೀವಿ.
ಓ, ಇವನು ಬರ್ತಾವನ ಬರಲ್ಲ ಅಂದು. ಹಂಗೆ ಫೋಟೋ ತೆಗಿಯಕ್ಕೆ ಅಕ್ಕ ಸಿಗ್ತಾ ಇಲ್ಲ, ಆ ಅಕ್ಕನೇ ಸಿಗ್ತಾ ಇಲ್ಲ.
ಅಲ್ಲಿಗೆ.
ಎಲ್ಲೈತೆ ಬಿಡಿ ಹೂವ? ಎಲ್ಲೈತೆ ಮನೇಲಿ ಹೂವ ಇದೆಯೇನೆ?
ಎಲ್ಲ ಅಷ್ಟು ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಬ್ಯಾಕ್ಗ್ರೌಂಡ್ ಹಾಂ ಹೇಳಿಲ್ಲ ನಾನು.
ಬಿಡು, ಪರವಾಗಿಲ್ಲ, ಆಯ್ತಾ?
ಎಲ್ಲರೂ ಕಾಯ್ತಾ ಇದ್ದೀವಿ, ವೆಯ್ಟಿಂಗ್.
ಇರೋ ಇರೋ, ಎಲ್ಲ ಒಂದು ಎಲ್ಲ ಎಲ್ಲ ಒಂದು.
ಎಲ್ಲ ಒಂದ್ ಕಡೆ ಗ್ರೂಪ್. ಇದೊಂದು ಮಾತ್ರ.
ನೆನ್ನೆನೆ ಎಲ್ಲ ತೀರೋಗದೆ.
ಅಯ್ಯೋ, ಉದುರ್ಸೆ ತಾಯಿ. ಒಂದೇ ಸರಿ.
ರೂಪಿ ಓಸಿ ನಗಿ ನಗಿನೇ ಇಲ್ಲ.
ಅಮೃತ,
ಎಲ್ಲರೂ ನೀರ್ ಹಾಕಿ, ಮೂರ್ ಜನ ಐದ್ ಜನ ನಿಂತ್ಕೊಂಡು.
ಇನ್ನೊಂದ್ ಸ್ವಲ್ಪ ಗಟ್ಟಿ ಕಳ್ದಾಗತ್ತೆ ಅದು.
ಹಚ್ಚ್ರಿ, ಪರವಾಗಿಲ್ಲ, ಹಚ್ಚ.
ಹೋದ್ರಾಗೆ.
ಕೈಗಚ್ಚಿ ಮಖಕ್ಕೆ.
ಈ ಕಡೆ ಬಾ.
ಮಗ ಮೂಗ್ ಮೇಲೆ ಹಿಂಗ. ನಮ್ಮ ಅಮ್ಮನ್ ತೆಗಿರೋ.
ಅಯ್ಯ, ತೆಗಿತಾವಳೆ ಕಣವ, ವಿಡಿಯೋನೇ ಮಾಡು. ನನ್ನ ಸಾಕು, ಹಂಗಷ್ಟೇ ಅಷ್ಟೇ. ಮೇಲಿಂದ ಹಾಕ್ಬೇಕು, ಹಿಂಗ ಹಾಕ್ಬೇಕು.
ನೀನ್ ಬೈಡ್ಕೊ ಅವಳು.
ಬೇಕಾ ಅಭಿ? ಅಭಿ ಬೇಕಾ? ಯಾರು ಕೇಳ್ತೀಯಲ್ಲ? ಬೇಕಾ?
ಕೊಡು ಕೊಡು, ಎಸ್ ಎಸ್ ಅಕ್ಕ.
ಏ,
ಮುಖಕ್ಕೆ ಎರ್ಚಬೇಡ್ವೆ.
ಮುಖಕ್ಕೆ ಹಾಕ್ಬೇಡ.
ಇಲ್ಲಿಗೆ ಬ್ಲಾಗ್ನ ಎಂಡ್ ಮಾಡ್ತೀನಿ. ಬ್ಲಾಗ್ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye bye.